ಅನಿಸಿದಂತ ಸಂತೃಪ್ತಿ ನನಗಿದೆ. ನೀವು ಬೆಳೆದಂತ ಹಣ್ಣುಗಳೇನು ಕೊಟ್ಟು ತುಲಾಭಾರ ಮಾಡಿದಿರಲ್ಲ, ಇದು ನನಗೆ ಬಹಳ ದೊಡ್ಡ ಸೌಭಾಗ್ಯ ಅಂತ. ಇದರಲ್ಲಿರುವಂತ ಸಂತೃಪ್ತಿ ಅದು. ಅದೇನು ನಾವು ಬಂಗಾರದಾಗ ತೂಗಿದ್ರು ನನಗೇನು ದೊಡ್ಡ ಇದು ಬರ್ತಿಲ್ಲ, ನೀವು ರೂಪಾಯಿ ಇಟ್ಟು ತೂಗಿದ್ರು ನನಗೆ ಮಹತ್ವ ಬರ್ತಿಲ್ಲ. ಆದ್ರೆ ನಾನು ಕೊಟ್ಟಂತ ನೀರಲ್ಲಿ ಇವತ್ತೊಂದು ದಿವಸ ತಾವು ನನಗೆ ತುಲಾಭಾರ ಮಾಡಿದಿರಿ. ಇದರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಪಾಲನೂ ಬಹಳ ಅದ. ಸಿದ್ದರಾಮಯ್ಯನವರು ನನಗೆ ಯಾವತ್ತೂ ಕೂಡ ಎದಕ್ಕೂ ಅಡ್ಡ ಬಂದಿಲ್ಲ. ಎಲ್ಲದಕ್ಕೂ ಕೂಡ ನಾನು ಹೇಳ್ತಿದ್ರು ಒಂದ್ಸಲ ರಾಕೇಶ್ ಸಿಂಗ್ ಅವರು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ರು ನೀರಾವರಿ ಇದ್ದಾಗ. ತುಳಸಿ ಬಬಲೇಶ್ವರ ಯೋಜನೆ ಬಂತು, 3600 ಕೋಟಿ ರೂಪಾಯಿ. ಅವ್ರು ರಾಕೇಶ್ ಸಿಂಗ್ ಸರ್ ನೈ ಹೋಗ್ತಾ ಸರ್, ಯಾರು ಮುಖ್ಯಮಂತ್ರಿ 3600 ಕೋಟಿ ರೂಪಾಯಿ ಕೊಡ್ತಾರನ್ರಿ ನಿಮ್ಗೆ ಅಂತ. ನೈ ಹೋಗ್ತಾ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀನಿ ಅಂತ. ತೋ ರಾಜೀನಾಮೆ ಕಿತ್ತ ಯಾಕೆ ಜನ ಪಡ್ತಾ ಸರ್ ಅಂದ್ರೆ ಅವ್ರು ಹೇಳಿದ್ರು ಹಂಗ ರಾಜೀನಾಮೆ ಕೊಟ್ಟು ಹೋಗೋದಾಕತ್ತಂದ್ರೆ ಅಂತ ಹೇಳಿ. ಕ್ಯಾಬಿನೆಟ್ ಹೋದಿವಿ ರಾಜು ಅವರ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಕೇಳಿಲ್ಲ. ಪಾಸ್ ಅಂದ್ರು, ಪಾಸ್ ಅಂದ್ರು. ಏನಾಯ್ತು ರಾಕೇಶ್ ಸಿಂಗ್ ಅಂದ ಕೇಳಿ ರಾಕೇಶ್ ಸಿಂಗ್ ಅವ್ರು ಹೇಳ್ತಾರೆ, ನಮ್ಮಲ್ಲಿ ಜಿಲ್ಲಾಧಿಕಾರಿ ಆಗಿದ್ದಂಥವ್ರು. ಹೀಗಾಗಿ ಇನ್ನು ವಿಜಯಪುರ ಜಿಲ್ಲೆ ಇವತ್ತು ನೀವು ಹೇಳಿದ್ರೆ ಬಹಳ ಭೂಮಿ ಬೆಲೆ ಮೊದಲು 2 ಲಕ್ಷ ಇತ್ತು ಅಲ್ರಿ. ಇವತ್ತು ಬಹಳ ಸಂತೋಷದ ದಿನ. ಈ ಒಂದು 5A 5B ಕಾಮಗಾರಿ ಮತ್ತು ಡಿಸ್ಟ್ರಿಬ್ಯೂಟರಿ 15 ಏನು ಸುಮಾರು 26,000 ಎಕರೆದಷ್ಟು ನೀರಾವರಿ ಆಗ್ತದೆ. ಇದು ಅನೇಕ ವರ್ಷಗಳ ಹಿಂದೆ ಆಗ್ಬೇಕಾಗಿತ್ತು. ಕಾರಣಾಂತರದಿಂದ ಆ 5A 5B lift ಕಾಮಗಾರಿ ಉಳಿದಿತ್ತು, 15 ಡಿಸ್ಟ್ರಿಬ್ಯೂಟರಿ ಕೂಡ ಉಳಿದಿತ್ತು. ಬಬಲೇಶ್ವರ ಮತಕ್ಷೇತ್ರದಲ್ಲಿ ಈ ಒಂದು ಕಾಮಗಾರಿಯಿಂದ 5A 5B ಮತ್ತು ಡಿಸ್ಟ್ರಿಬ್ಯೂಟರಿ 15ರಿಂದ ಬಹುಶಃ ನಮ್ಮ ಮತಕ್ಷೇತ್ರದ ಎಷ್ಟು ನೀರಾವರಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದೆಲ್ಲವೂ ಕೂಡ 100ಕ್ಕೆ 100ರಷ್ಟು ಇವತ್ತು ದಿವಸ ಸಂಪೂರ್ಣವಾಗಿದೆ ಅಂತ ಇವತ್ತು ದಿವಸ ಬಹಳ ಸಂತೋಷದಿಂದ ಹೇಳಕ್ ಬಯಸ್ತೇನೆ. ಪ್ರಾಸ್ತಾವಿಕವಾಗಿ ರೂಢಿಯವರು ಮಾತನಾಡಿದರು. ಇವತ್ತು ಮಾತನಾಡುವಾಗ ನಾವೆಲ್ಲರೂ ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಸ್ಮರಣೆ ಮಾಡ್ತೇವೆ. ಇವತ್ತು ತಮ್ಗೆ ಗೊತ್ತಿದೆ, ಪೂಜ್ಯ ಶ್ರೀಗಳು ಹೇಳ್ತಾ ಇದ್ರು, ಅತ್ಯಂತ ಭಾರತ ದೇಶದಲ್ಲಿ ಅತ್ಯಂತ ಬರಗಾಲದ ಪ್ರದೇಶ ನಮ್ಮ ವಿಜಯಪುರ ಜಿಲ್ಲೆ. ಇಲ್ಲಿ ಕುಡಿಯಾಕ ನೀರಿಲ್ಲ.
ಇವತ್ತು ಆ ಮಾತು ಬಹಳ ಸತ್ಯವಾಗಿದೆ. ಯಾಕಂದ್ರೆ ನಮ್ಮ ಜಿ.ಕೆ. ಪಾಟೀಲ್ ಸಾಹೇಬರು ಯಾವಾಗಲೂ ಕೂಡ ಹೇಳ್ತಿದ್ರು, ಕೂಡ ಜಿ.ಕೆ. ಪಾಟೀಲ್ ಸರ್ ಯಾವಾಗಲೂ ಹೇಳ್ತಿದ್ರು, ಬ್ರಿಟಿಷರ ಕಾಲದಲ್ಲಿ ಭಾರತ ದೇಶದಲ್ಲಿ ಎರಡು ಜಿಲ್ಲೆಗಳು, ಒಂದು ರಾಜಸ್ಥಾನದಲ್ಲಿ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ. ಈ ಎರಡು ಜಿಲ್ಲೆಗಳು ಭಾರತ ದೇಶದಲ್ಲಿ ಅತಿಯಾದಂತಹ ಬರಗಾಲದ ಪ್ರದೇಶಗಳು ಅಂತ ಹೇಳಿ ಡಾಕ್ಟರ್ ಕುಳ್ಳೊಳ್ಳಿ ಅವರು ಹೇಳಿದ್ರು. ಅದಕ್ಕೆ ಇವತ್ತಿಗೂ ಕೂಡ ಇದೇ ಅಂಬೇಡ್ಕರ ಮೂರ್ತಿ ಮುಂದೆ ವಿಜಯಪುರಕ್ಕೆ ಹೋದಾಗ ನೀವು ಬರಗಾಲ ನಿವಾರಣಾ ಕೇಂದ್ರ ನೋಡ್ತೀರಿ, ಆಂಟಿಫೆಮಿನ್. ಈ ಜಿಲ್ಲೆಗಳು ಎರಡು ಜಿಲ್ಲೆಗೆ ಬ್ರಿಟಿಷರು ಬರಗಾಲ ನಿವಾರಣಾ ಕೇಂದ್ರಗಳನ್ನು ಕೊಟ್ಟರು. ಅಂದ್ರೆ ಇದು ಬರಗಾಲದ ಪ್ರದೇಶ ಅಂತ ಹೇಳಿ ಮಾತ್ ಮಾತಿಗೆ ನಾವು ಹೇಳ್ತಿದ್ವಿ, ನಾವು ಭಾಷಣನೂ ಕೂಡ ಮಾಡ್ತಿದ್ವಿ, ನಮ್ಮ ಹಿರಿಯರು ಕೂಡ ಮಾಡ್ಕೋತ ಬಂದ್ರು. ವಿಜಯಪುರ ಜಿಲ್ಲೆಯಲ್ಲಿ ಅವಿಭಾಜ್ಯ ವಿಜಯಪುರ ಜಿಲ್ಲೆ, ಈಗ ಬಾಗಲಕೋಟ, ವಿಜಯಪುರ ಎರಡು ಅವಿಭಾಜ್ಯ ಜಿಲ್ಲೆಗಳಲ್ಲಿ 5 ನದಿಗಳು ಹರಿತವೆ. ಹೆಂಗೆ ಪಂಜಾಬ್ನಲ್ಲಿ 5 ನದಿಗಳು ಹರಿತಾವಲ್ಲ, ಹಂಗ ನಮ್ಮಲ್ಲಿ 5 ನದಿ ಹರಿತಾವ. ಆದ್ರೂ ಕೂಡ ನಮ್ಗೆ ಕುಡಿಯಾಕ ನೀರಿಲ್ಲ. ಆದ್ರೂ ನಾವು ಹೃದಯ ಶ್ರೀಮಂತರು. ಇಂದಿರಾ ಗಾಂಧಿಯವ್ರನ್ನ ಮತ್ತು ನಿಜಲಿಂಗಪ್ಪನವರು ಬಂಗಾರದಾಗ ತೂಗಿದ್ವಿ. ಯುದ್ಧದ ಸನ್ನಿವೇಶ ಬಂದಾಗ ಇವತ್ತು ನಾವು ಬಂಗಾರದಲ್ಲಿ ತೂಗಿದ್ದೀವಿ. ನಾವು ಬಡತನದಲ್ಲಿದ್ದೀವಿ, ಬರಗಾಲದಲ್ಲಿದ್ದೀವಿ. ಆದ್ರೂ ನಮ್ಮ ಹೃದಯ ಬಹಳ ದೊಡ್ಡ ಶ್ರೀಮಂತ. ಇವತ್ತು ಸಹ ನಾವು ಅವ್ರನ್ನ ಬಡತನ, ನಮ್ಮ ಕಷ್ಟಗಳ ಮಧ್ಯನೂ ಕೂಡ ದೇಶದ ವಿಚಾರ ಬಂದಾಗ ಇವತ್ತು ನಾವು ಇಂದಿರಾ ಗಾಂಧಿ ಅವ್ರನ್ನ ನಿಜಲಿಂಗಪ್ಪನವರು ಬಂಗಾರದಲ್ಲಿ ತೂಗಿದೀವಿ ಅಂತ ಹೇಳಿ. ಅಣೆಕಟ್ಟನ ಭೂಮಿ ಪೂಜೆ ಆಯ್ತು ಅಂದಿನ ಪ್ರಧಾನಮಂತ್ರಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ. ಅಂದ್ರೆ 60 ವರ್ಷ ಮೇಲೆ ಆಯ್ತು. ಈಗ ಮುಂದೆ ಡ್ಯಾಮ್ ಆಯ್ತು, ಲಕ್ಷಾಂತರ ಎಕರೆ ಭೂಮಿ ಕಳ್ಕೊಂಡ್ವಿ. ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಬಂತು, ಬಚಾವತ್ ತೀರ್ಪು. ಆ ಬಚಾವತ್ ತೀರ್ಪು ಬಂದ್ಮೇಲೆ ನಾವು ಏನು 2 ಲಕ್ಷ ಎಕರೆ 3 ಲಕ್ಷ ಎಕರೆ ಭೂಮಿ ಕಳ್ಕೊಂಡಿದೀವಿ. ಆ ಭೂಮಿ ಕಳ್ಕೊಂಡಷ್ಟು ನಮಗೆ ನೀರಾವರಿ ಆಗ್ಲಿಲ್ಲ. ನನ್ನ ಪ್ರಕಾರ KWDT 1 ಏನಿತ್ತು ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಒಂದರಲ್ಲಿ ನಮಗೆ ಸುಮಾರು 70,000 75,000 ಎಕರೆ ಅಷ್ಟೇ ನೀರಾವರಿ ಆಗಿದ್ದಂಥದ್ದು. ನಾವು ಎಷ್ಟು ಭೂಮಿ ಕಳ್ಕೊಂಡಿವಲ್ಲ ಅಷ್ಟು ಕೂಡ ನೀರಾವರಿ ಆಗ್ಲಿಲ್ಲ. ಪರ್ಯಾಯವಾಗಿ ರೂಢಿ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ರಾಯಚೂರು ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ಆಯ್ತು. ನಮ್ಮ ಪರಿಸ್ಥಿತಿ ಹಂಗೆ ಇತ್ತು. ಯಾಕಂದ್ರೆ ಬಹಳ ಮಹತ್ವದ ಕುಲ್ಲೋಡಿ ಡಾಕ್ಟರ್ ಕುಂತಿದ್ದೀರಿ ತಾವು, ಇವತ್ತಿಗೂ ಅರ್ಥ ಮಾಡ್ಕೋಬೇಕಾಗ್ತದೆ. ಮುಂದೆ ಕೃಷ್ಣಾ ನ್ಯಾಯಾಧಿಕಾರಿ ಎರಡು ತೀರ್ಪು ಬಂತು 2010ರಲ್ಲಿ, ಬ್ರಜೇಶ್ ಕುಮಾರ್ ತೀರ್ಪು ಅಂತ 2010ರಾಗ ತೀರ್ಪು.
ನಾವು 278 TMC ನೀರು ಕೇಳಿದ್ವಿ, 177 TMC ನೀರು ಕೊಟ್ಟರು. ಮುಂದೆ 2013ರಲ್ಲಿ.
TMC ನೀರು. 173 TMC ಅಲ್ಲಿ 43 TMC ತುಂಗಭದ್ರಾದಲ್ಲಿ ಈಗಾಗಲೇ ನಾವು ಉಪಯೋಗಿಸಿ ಹೋಗ್ತದೆ. ಆಲ್ಮಟ್ಟಿ ಅಣೆಕಟ್ಟಿನಲ್ಲಿ ನಾವು 519ರಿಂದ 524ಕ್ಕೆ ಏರಿಸಿ 100 TMC ಶೇಖರಣೆ ಮಾಡಿ 130 TMC ಬಳಸಿಕೊಳ್ಳುವಂತದ್ದು ತೀರ್ಪಾಯ್ತು. ಮೊನ್ನೆನೂ ಕೂಡ ಮೀಟಿಂಗ್ ಆಯ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ. ನಮ್ಮ ಜಲಸಂಪನ್ಮೂಲ ಸಚಿವರು, ಉಪಮುಖ್ಯಮಂತ್ರಿಗಳ DK Shivakumar ನೇತೃತ್ವದಲ್ಲಿ SK Patil ನಾವೆಲ್ಲರೂ ಕೂಡಿದ್ವಿ. ತೀರ್ಪು ಬಂದು ಎಷ್ಟು ವರ್ಷ ಆಯ್ತ್ರಿ? 2010 ಬಿಡ್ರಿ, 13 ಹೇಳಿರಿ ನೀವು. 13 ಹಿಡಿದ್ರು 12 ವರ್ಷ ಆಯ್ತು. ಇನ್ನು ಉಳಿದಿದ್ದಷ್ಟು 27 ವರ್ಷ, 40 ವರ್ಷ ಆ ಟ್ರಿಬ್ಯುನಲ್ ಪೀರಿಯಡ್. 40 ವರ್ಷ ನಂತರ ಮತ್ತೆ ಹೊಸ ಟ್ರಿಬ್ಯುನಲ್ ಬರ್ತೈತೆ, ನ್ಯಾಯಾಧಿಕರಣ ಬರ್ತೈತೆ, ಟ್ರಿಬ್ಯುನಲ್ ಅಂದ್ರೆ ನ್ಯಾಯಾಧಿಕರಣ. ಆದ್ರೆ ಇಲ್ಲಿ ತನ ಇವತ್ತು ನಮ್ಮ ಏನು ತೀರ್ಪು ಏನಾಗಿದೆ ಅದರ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಸುಶೀಲ್ ಗೌಡ್ರ, ಇದು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಇವತ್ತು ಮಾತನಾಡುವಾಗ ರೂಢಿಗೆಯವರು ನಮ್ಮ ಇಂಜಿನಿಯರ್ ಹೇಳಿದ್ರು, ಹಿರೇಗೌಡರವರು, ಇವತ್ತು ಸುಮಾರು ಮೊದಲು ಎಷ್ಟು ಸ್ಥಾವರ ಇತ್ತು ಮಾಂತೇಶ್ ಬ್ರದರ್? ಎಷ್ಟು ನಿಮ್ಮ ಯಾವ್ದಾದ್ರು ಸ್ಥಾವರಗಳು ಎಷ್ಟಿತ್ತು ಮೊದಲು? ಎರಡೇ. ಯಾವುದು ನಿಮ್ದು? ಬಳೂತಿ ಮತ್ತು ಹಣಮಾಪುರ. ಇವತ್ತು 9 ಸ್ಥಾವರಗಳು, 1000 ಕಿಲೋಮೀಟರ್ ಮೇನ್ ಕೆನಾಲ್, 1000 ಕಿಲೋಮೀಟರ್. ನನ್ನ ಅವಧಿ ಮುಗಿಯುವಷ್ಟರಲ್ಲಿ ಮುಂದಿನ ಬಂದಂತ ನೀರಾವರಿ ಸಚಿವರಿಗೆ ನಾವು ಒಂದೇ ಒಂದು ಕಿಲೋಮೀಟರ್ ಮೇನ್ ಕೆನಾಲ್ ಬಿಟ್ಟಿಲ್ಲ ಇವತ್ತಿನ ದಿವಸ. ಇವತ್ತು ನಮ್ಮ ಉದಾಹರಣೆ ತಗೊಳ್ರಿ, ನಮ್ಮ ಬಿಜಾಪುರ ಮೇನ್ ಕೆನಾಲ್ ಏನಿತ್ತಲ್ಲ, ಅದು ಸುಮಾರು 220 ಕಿಲೋಮೀಟರ್ ಅದು. ಅಂದ್ರೆ ಇದು ಬಿಜಾಪುರದಿಂದ ಬೆಂಗಳೂರ, ಬಿಜಾಪುರದಿಂದ ಹುಬ್ಬಳ್ಳಿ, ಅಪ್ಪುಗಳ ಅಷ್ಟು ದೂರ ಐತ್ರಿ ಅದು. ದೇವ್ರಪುರಿಗೆ ಎಲ್ಲ ಹೋಗತ್ತಲ್ರಿ ಎಲ್ಲ, ಉಕ್ಲಿ ಇಂಗ್ಲೀಷ್ ಎಲ್ಲಾನು. ಸುಮಾರು ನಿಮ್ಮ ಆಶೀರ್ವಾದದಿಂದ ಹಳಕಟ್ಟಿಯವರು, ಬಂತನಾಳ ಶಿವಯೋಗಿಗಳು, ನನ್ನ ತಂದೆಯವರಾದ BM ಪಾಟೀಲ್ರು, ತದನಂತರ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಾನು ಸ್ಮರಣೆ ಮಾಡಿದ್ವಿ. ಅವ್ರು ನನಗೆ ಹೇಳಿದ್ರು 25 ವರ್ಷ ಹಿಂದೆ ತಿಕೋಟ, 20 ವರ್ಷ ಹಿಂದೆ, 25 ವರ್ಷ ಹಿಂದೆ ನಮ್ಮ ತಿಕೋಟದವ್ರು ಒಂದು ಫಂಕ್ಷನ್ ಆ ಬೋರ್ಡ್ ನಡೆಸಿದ್ರು ಅದನ್ನ. ಅವ್ರು ಹೇಳಿದ್ರು, MB Patil ಒಳ್ಳೆ ಭೂಮಿ ಅದ, ಒಳ್ಳೆ ಭೂಮಿ ಅದ ನಮ್ದು ವಿಜಯಪುರ ಜಿಲ್ಲೆದು, ದೇವ್ರು ಒಳ್ಳೆ ಬಿಸಿಲನ್ನು ಕೊಟ್ಟನಂದ್ರು. ನಾವು ಕೆಟ್ಟ ಬಿಸಿಲು ಹತ್ತೀವು, ಒಳ್ಳೆ ಬಿಸಿಲು.
ಒಳ್ಳೆ ಬಿಸಿಲಂದ್ರ ಅದು ಅಂದ್ರೆ ಯಾಕೆ ಒಳ್ಳೆ ಬಿಸಿಲಂದ್ರ ನಮ್ಮ ಹಣ್ಣುಗಳು ಇಷ್ಟು ಸಿಹಿ ಯಾಕೆ ಆಗ್ತಾವಂದ್ರೆ ಆ ಬಿಸಿಲಿನ ಸಲುವಾಗಿ ಇಷ್ಟು ಸಿಹಿ ಆಗ್ತಾವ. ಒಳ್ಳೆ ಭೂಮಿ ಅದ, ಒಳ್ಳೆ ಬಿಸಿಲದ. ಆ ಭೂಮಿ ಮತ್ತು ಆ ಬಿಸಿಲಿನ ಮಧ್ಯೆ ಈ ಭೂಮಿಗೆ ಒಂದು ಬೊಕ್ಷಿ ನೀರು ಕೊಡ್ರಿ ಅಂತ ಹೇಳಿದ್ರು. ಇದು ಬೊಕ್ಷಿ ನೀರು ಕೊಟ್ರೆ ನೀವು ಅಮೆರಿಕದ ಕ್ಯಾಲಿಫೋರ್ನಿಯಾ ಮೀರಿಸ್ತದೆ ಅಂತ ಹೇಳಿ. ಯಾಕಂದ್ರೆ ಅಮೆರಿಕದ ಕ್ಯಾಲಿಫೋರ್ನಿಯಾ ಪ್ರಸಿದ್ಧವಾದಂತಹ ದ್ರಾಕ್ಷಿಗಳ ಹಣ್ಣನ್ನು ಬೆಳೆಯುವಂತದ್ದು. ಏನು ಬೊಕ್ಷಿ ನೀರು ತರುವುದು ಹೆಂಗೆ? ಹೇಳುದು ಬಹಳ ಸರಳ ಅದ. ಅವ್ರ ಆಶಯ ಬಹಳ ದೊಡ್ಡದು, ಕಳಕಳಿ ಬಹಳ ದೊಡ್ಡದು, ಬದ್ಧತೆ ಬಹಳ ದೊಡ್ಡದು. ತದನಂತರ
15-20 ವರ್ಷ ಬೇಕಾಯ್ತು. ಅವ್ರು ಯಾಕೆ ಮಾತನ್ನ ಹೇಳಿದ್ರು ಅಂದ್ರೆ,
ಇಂಚು ಬೋರ್ವೆಲ್ ನೀರು ಬಿದ್ರ 2 ಇಂಚು ತಗೊಂಡು ನಿಡೋಣಿ ಒಳಗೊಂಡು ಆ 2 ಇಂಚು ಬೋರ್ವೆಲ್ 2 ಎಕರೆ ಡ್ರಿಪ್ ಮಾಡಿ ನಾವು ಪ್ರಸಿದ್ಧವಾದಂತಹ ದ್ರಾಕ್ಷಿಯನ್ನು ಬಳಸ್ಕೊತಿದ್ವಿ. ಆ ಬೋರ್ವೆಲ್ ಒಣಗಿ ಹೋಗ್ತಿತ್ತು, ಮತ್ತೆ ಬೋರ್ವೆಲ್ ಹೊಡೆದು ಬಿಜರಿಗೆ 10 ಕೋಟಿ ರೂಪಾಯಿ ಪ್ರತಿ ವರ್ಷ ಟ್ಯಾಂಕರ್ಲಿಂದ ದ್ರಾಕ್ಷಿ ಉಳಿಸ್ಕೊಳಕ ನೀರು ಹಾಕಕ್ಕ ಮತ್ತು ಬೋರ್ವೆಲ್ ಹೊಡ್ಸ್ಲಕ್ಕ ಒಂದು ಊರಾಗ 10 ಕೋಟಿ ರೂಪಾಯಿ, ಒಂದೇ ಒಂದು ಊರಾಗ, ಬಿಜರಿಗೆ ಒಂದು ಊರಾಗ. ಎಲ್ಲ ಹಳ್ಳಿಗಳು ಕೂಡ ಸಾವಿರಾರು ಕೋಟಿ ರೂಪಾಯಿ ನಾವು ಬೋರ್ವೆಲ್ ಹೊಡ್ಸಾಕ ಟ್ಯಾಂಕರ್ ಮೂಲಕ ನೀರು ಹಾಕಿ ನಮ್ಮ ದ್ರಾಕ್ಷಿ ಉಳಿಸ್ಕೊಳ್ಳೋ ಸಲುವಾಗಿ. ಯಾಕೆ ಸುಮ್ಮನೆ ಸೌಕರ್ಯ ಕಾಯಿ ಇಲ್ಲ ಮಾತ್ರ ಬರೀ ಗಿಡ ಉಳಿಸ್ಕೊಳಕ್. ಇವತ್ತು ತದನಂತರ 2013ರಲ್ಲಿ 2010ರ ತೀರ್ಪು 2013ರಲ್ಲಿ ಆ ಮುಂದುವರೆದ ತೀರ್ಪು ಏನು ಕ್ಲಾರಿಫಿಕೇಶನ್ ಆರ್ಡರ್ ಸ್ಪಷ್ಟೀಕರಣ ಅರ್ಜಿ ಬಂದ್ಮೇಲೆ 2013ರಲ್ಲಿ ಅದು ಮುಕ್ತಾಯ ಹೋತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ನೀರಾವರಿ ಮಂತ್ರಿ ಆದೆ. ನೀವು ನನಗೆ MLA ಮಾಡಿದ್ರಿ, ನಿಮ್ಮ ಆಶೀರ್ವಾದದಿಂದ ನೀರಾವರಿ ಮಂತ್ರಿ ಆದೆ ನಾನು. ನೀರಾವರಿ ಮಂತ್ರಿ ಆದ್ಮೇಲೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಾನು ಕರೆಸಿದ್ರು. ಕರೆಸಿ ಅವ್ರು ಏನ್ ಹೇಳಿದ್ರು, MB Patil ನೀವು ಮುಖ್ಯಮಂತ್ರಿ ಆದಷ್ಟೇ ನಮ್ಗೆ ಖುಷಿ ಅದ, ಬಹಳ ಮಹತ್ವದ ಖಾತೆ ಸಿಕ್ಕದ ಅಂತ ಹೇಳಿದ್ರು. ಮಹತ್ವದ ಖಾತೆ ಅಂದ್ರೆ ನಾನು ಅವ್ರು ಆ ರೀತಿ ಹೇಳಿದ್ರು, ಮಹತ್ವದ ಖಾತೆ ಅಂದ್ರೆ ನಮ್ಮ ಜಿಲ್ಲೆಗೆ ಬೇಕಾಗಿದ್ದ ಖಾತೆ ಸಿಕ್ಕದ, ನಮ್ಮ ಜನರಿಗೆ ಬೇಕಾಗಿದ್ದ ಖಾತೆ ಸಿಕ್ಕದ, ನಮ್ಮ ರೈತರಿಗೆ ಬೇಕಾಗಿದ್ದ ಖಾತೆ ಸಿಕ್ಕದ, ನೀರಾವರಿ ಖಾತೆ ಸಿಕ್ಕದ ನಿಮ್ಗೆ ಅಂತ. ಒಂದೆರಡು ಮಾತುಗಳು ನಾನು ಹೇಳ್ತೀನಿ, ದಯವಿಟ್ಟು ಕೇಳ್ರಿ ಅಂತ ಹೇಳಿದ್ರು. 5 ವರ್ಷ ನೀವು ಬೇರೆ ಏನು ಮಾಡಕ್ ಹೋಗ್ಬೇಡ್ರಿ. 5 ವರ್ಷದಾಗ ನಿಮ್ ಸಂಪೂರ್ಣ ಶಕ್ತಿ ಏನೈತಿ, ಎಷ್ಟು ಸಾಧ್ಯ ಆಗ್ತದೆ ದಿವಸಿಗೆ 10 ತಾಸ 12 ತಾಸ ನೀವು ಬರೇ ನೀರಾವರಿ ಕೆಲಸ ಮಾಡ್ರಿ.
ಒಂದು ಮಾತು ಹೇಳಿದ್ರು ಅವರು, ಬಹಳ ಮಂದಿ ಸ್ವಾಮಿಗಳು ನಿಮ್ಮನ್ನು ಕರೀತಾರ, ಧಾರ್ಮಿಕ ಕಾರ್ಯಕ್ರಮ ಕರೀತಾರೆ, ನಿಮ್ಮನ್ನ ಸನ್ಮಾನ ಮಾಡ್ತಾರ, ಹೋಗ್ಬೇಡ್ರಿ ಹೋಗ್ಬೇಡ್ರಿ, ನಾನು ಒಳಗೊಂಡು ಅಂತ ಹೇಳಿದ್ರು. ಅಂದಾಡೆ ಸುಧಾರಣೆ ಮಾಡ್ಕೊಂಡು ಹೇಳಿದ್ರು, ನಾನು ಒಳಗೊಂಡು, ನಾನು ಕರೆದ್ರು ನೀವು ಬರಬೇಡ್ರಿ ಅನ್ನೋ ರೀತಿಯಲ್ಲಿ. ಬೇರೆ ಸಂಸ್ಥೆ ಹೋಗಿ GK ಪಾಲ್ರಿಗೆ ಹತ್ತಿರ ಎಲ್ಲ ಹೋಗ್ಲಿ ಅವ್ರು ನೋಡ್ಕೊಳ್ಳಿ ಅಂದ್ರು. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ಬೇರೆ ಸಂಸ್ಥೆ ಬಗ್ಗೆ. ಮೂರನೇದು ಹೇಳಿದ್ರು, ನಿಮ್ಮ ಮತಕ್ಷೇತ್ರದ ಜನ ಅಲ್ಲಿ ಮದುವೆ ಇರ್ತಾವು, ಜಾತ್ರೆ ಇರ್ತಾವು, ಅನೇಕ ಕಾರ್ಯಕ್ರಮಗಳು ಇರ್ತಾವ, ಅವು ಯಾವುದೂ ಕಾರ್ಯಕ್ರಮ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಅದ್ರ ಪರಿಣಾಮ ಬೇಕಾದಾಗ್ಲಿ ಅಂತ ಹೇಳಿದ್ರು. ಅಂದ್ರೆ ನೀವು ಮತಕ್ಷೇತ್ರಕ್ಕೆ ಹೋಗ್ತಿದ್ರೆ ಪರಿಣಾಮ ಜನ ನಿಮ್ಮನ್ನು ಸೋಲಿಸಬಹುದು, ಅವ್ರು ಹೇಳುವಂತ ಅರ್ಥ. ಅದು ಪರಿಣಾಮ ಬೇಕಾದಾಗ್ಲಿ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗೂ ಒಂದ್ ಸ್ವಲ್ಪ ಹೇಳ್ಕೊಡ್ರಿ, ಅವಕಾಶ ಸಿಕ್ಕದ ಈ ಅವಕಾಶ ಕಳ್ಕೋಬೇಡ್ರಿ. ಯಾಕಂದ್ರೆ ಮುಂದೊಂದ್ ದಿವಸ ನೀವು ಪಶ್ಚಾತ್ತಾಪ ಪಡುವಂತದ್ದು ಆಗ್ಬಾರ್ದು. ಮುಂದೊಂದ್ ದಿವಸ ನೀವು ಇನ್ನೊಂದು ವರ್ಷ ನನ್ನ ಕಡೆ ಅಧಿಕಾರ ಇದ್ರೆ ನಾನು ನಿಡೋಣಿ ಗ್ರಾಮಕ್ಕೆ, ಬಬಲೇಶ್ವರಕ್ಕೆ, ವಿಜಯಪುರ ಜಿಲ್ಲೆಗೆ ನೀರಾವರಿ ಮಾಡ್ತಿದ್ದೆ. ಇನ್ನೊಂದು ತಿಂಗಳಿದ್ರೆ ನಾನು ಮಾಡ್ತಿದ್ದೆ, ಇನ್ನೊಂದು ವಾರ ಇದ್ರೆ ನಾನು ಮಾಡ್ತಿದ್ದೆ, ಇನ್ನೊಂದು ದಿವಸ ಇದ್ರೆ ಮಾಡ್ತಿದ್ದೆ, ಇನ್ನೊಂದು ತಾಸು ಇದ್ರೆ ಮಾಡ್ತಿದ್ದೆ. ಆ ಒಂದ್ ವರ್ಷ, ಒಂದ್ ತಿಂಗಳ, ಒಂದ್ ವಾರ, ಒಂದ್ ದಿವಸ, ಒಂದ್ ತಾಸು ನಿಮ್ ಕೈಯಾಗಿರಂಗಿಲ್ಲ. ಪಶ್ಚಾತ್ತಾಪ ಪಡಕ್ ಹೋಗ್ಬೇಡ್ರಿ, ಇವತ್ತು ಶ್ರಮವಹಿಸಿ ಕೆಲಸ ಮಾಡ್ರಿ ಅಂತ. ಬಹುಶಃ ನಾನು ಬಹಳ ಖುಷಿಯಿಂದ ಹೇಳ್ತೀನಿ, ಇವತ್ತಿನ ದಿವಸ ನಾನು ಪಾಲನೆ ಮಾಡಿದ್ದೀನಿ. ಶ್ರೀಶೈಲಗೌಡರು ಎಲ್ಲಾರು ಕುಡ್ಕೊಂಡು ಕಮ್ಮಗ, ಸೋಮಾ ಸಾವ್ಕಾರು, VS Patil ಎಲ್ಲಾರು ಕೂಡಿ ಇವ್ರು ಕಮ್ಮಗ ಎರಡು ಹೊತ್ತು ಊಟ ಮಾಡಿದ್ರು. 5 ವರ್ಷ ನಾನು ಸೋಮನಾಥ್ ಸಾವ್ಕಾರ ಎಲ್ಲರೂ ನೀವೆಲ್ಲರೂ ಸಾಕ್ಷಿ ಇದ್ರಿ, ನೀವು ಸಾಕ್ಷಿ ಇದ್ರಿ. 5 ವರ್ಷ ನಾ ಎಂದು ಮಧ್ಯಾಹ್ನ ಊಟ ಮಾಡಿಲ್ಲ. ಗಾಡ್ಯಾಗ ನಮ್ ಚಪಾತಿ ಸುಳ್ಳು ಇರ್ತಿತ್ತು, ನಮ್ ಚಪಾತಿ ಸುಳ್ಳಿನ ನಿಮ್ಗೆ ಕೊಟ್ಟಿವ್ ನಾವು ಹುಡುಗಿ, ಹೌದಾ ಇಲ್ಲೋ? ನಮ್ ಗಾಡ್ಯಾಗ ಚಪಾತಿ ಸುಳ್ಳು ಹುಡುಗಿನವ್ರು ತಿಂದಾರ, ನಾವು ತಿಂದಿದ್ದೀವಿ. ಉದುರು ಬ್ಯಾಳಿ ಶೇಂಗಾ ಚಟ್ನಿ ಹಾಕಿದ್ದು ಒಂದು 40-50 ಚಪಾತಿ ನಮ್ಮನ್ನ ಇದ್ದದ್ರ. ಇವತ್ತು ದಿವಸ 5 ವರ್ಷ ನಾವು ಬಹಳ ಕಷ್ಟಪಟ್ಟು ದುಡಿದಿವಿ. ಆದ್ರೆ ಮಹತ್ವದ ಮಾತೇನೈತಂದ್ರೆ ಇವತ್ತು ನಾನು ಹೇಳಕತ್ತಿದ್ದಾಗ ಮುಂದುವರೆದೆ, ನಮ್ದು ಇನ್ನೂ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಈಗೇನು 9,000 ಸ್ಥಾವರಗಳು ನಾವು ಇದ್ದೀವಿ. ಅದೇ ಇಲ್ಲಿ ನನಗೆ ಅಧಿಕಾರ ಬಂತು, ನಾವು ಮಾಡಿದ್ವಿ. ಇವತ್ತು ಗೆಜೆಟ್ ನೋಟಿಫಿಕೇಶನ್ ಆದ್ಮ್ಯಾಗೆ ನಾವು ಇದೆಲ್ಲ ಕೆಲಸ ಮಾಡ್ಬೇಕಂದ್ರೆ ಗೊತ್ತಿಲ್ಲ, ಮತ್ತೆ ನಾವು ಅದೇ ಹಾಡ ಹೇಳ್ಬೇಕಾಕಿತ್ತು. ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ, ಅದು ನಾವು ಹೃದಯ ಶ್ರೀಮಂತಿಕೆ ನಮ್ಮಲ್ಲಿದೆ. ನಾವು ನಿಜಲಿಂಗಪ್ಪ ಅವ್ರನವರು ಬಂಗಾರ ಮತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಂಗಾರ ತಗೊಂಡಿದೀವಿ ಅಂತೇಳಿ ಅಡ್ವಾನ್ಸ್ ಸಾಕ್ಷ್ಯ, ಪೂರ್ವ ತಯಾರಿ. ನಾವೆಲ್ಲ ಈಗ ಮಾಡಿದ್ದು ಇದು ಪೂರ್ವ ತಯಾರಿ. ಯಾವಾಗ ಗೆಜೆಟ್ ನೋಟಿಫಿಕೇಶನ್ ಆಗುತ್ತಾ? ಈಗ ಮುಂದೊಂದು ದಿವಸ ಆ ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೂ ಕೂಡ ನಾವು 524 ಕೇರಿಸ್ಬೇಕು. 70,000 ಎಕರೆ ಮುಳುಗಡೆ ಆಗ್ತದೆ. 1,33,000 ಎಕರೆ, ಸುಮಾರು 30-40 ಸಾವಿರ ಕೋಟಿ ರೂಪಾಯಿಗಳು ನಮ್ಗೆ ಬೇಕಾಗ್ತದೆ, ಹೆಚ್ಚಿಗೆ ಬೇಕಾಗ್ತದೆ. ಎಲ್ಲ ಕೂಡ ಒಂದು 40-50 ಸಾವಿರ. ಅವಾಗ ನಾವು ಡಿಸ್ಟ್ರಿಬ್ಯೂಟರಿ ಮಾಡ್ಬೇಕು. ಈಗ ಯಾರು ನಮ್ಮ ಹೊಲಕ್ಕೆ ಯಾಕೆ ನೀರು ಕೊಡಾಕ್ತಿಲ್ಲ ಅಂದ್ರೆ ತುಪ್ಚಿ ಬಬಲೇಶ್ವರ ಹೊರತುಪಡಿಸಿ ಅದು ಹಿನ್ನೀರಿಂದದ, ಅದಕ್ಕೆ ನಾವು ಬೇರೆ ನೀರಿನ ಅಲೋಕೇಶನ್ ತಗೊಂಡಿವಿ. ಇಲ್ಲಿ ನಾವು ಹೊಲಗಳಿಗೆ ಯಾಕೆ ನೀರು ಕೊಡಕ್ ಸಾಧ್ಯ ಇಲ್ಲ ಅಂದ್ರೆ, FIC ಯಾಕೆ ಮಾಡಕ್ ಸಾಧ್ಯ ಇಲ್ಲ ಅಂದ್ರೆ ನೋಟಿಫಿಕೇಶನ್ ಆಗಿಲ್ಲ. ಮಹೇಶ್ ಗೌಡ ಪಾಟೀಲ್ ನೋಟಿಫಿಕೇಶನ್ ಆದ್ಮೇಲೆ ನಾವು ಬಗಲ್ಗಾಲುವೆ ಮಾಡ್ಬೇಕಾಗತ್ತೆ, ಅವಾಗ ಹೊಲಕ್ಕೆ ನೀರು ಕೊಡ್ಬೇಕಾಗ್ತದೆ. ಆದ್ರೆ ಅಲ್ಲಿವರೆಗೆ ನಾವು ಕೆರೆಗಳಿಗೆ ಹಳ್ಳಕ್ಕೆ ನೀರು ಕೊಟ್ಕೊಂಡು ಸಂಪೂರ್ಣವಾದಂತ ಮುಖ್ಯ ಎಲ್ಲ ಕೆಲಸ ಆಗೋಗ್ಯದ. ಈಗ ಆಗ್ಬೇಕಾಗಿದ್ದು 70,000 ಎಕರೆಗೆ ನಾವು ಭೂ ಸ್ವಾಧೀನಕ್ಕೆ ಹಣ ಕೊಡಬೇಕು. 30-40 ಸಾವಿರ ಕೋಟಿ ರೂಪಾಯಿ ಬರ್ತದೆ. ಆ ಜೊತೆಗೆ ಇನ್ನುಳಿದ ಕಾಮಗಾರಿ ಕೆಲವು ಒಂದು 10-12 ಸಾವಿರ ಕೋಟಿ ರೂಪಾಯಿ. ಯಾಕಂದ್ರೆ FIC ಒಂದು ಬಿಟ್ಟು ಲ್ಯಾಟ್ರಲ್ಸ್ ಒಂದು ಬಿಟ್ಟರೆ ಬಹುತೇಕ ಕೆಲಸ ಎಲ್ಲ ಮುಗಿದಾವು. ಇದು ಇರುವಂತ ಪರಿಸ್ಥಿತಿ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ನಮಗೆ ಯಾವಾಗ ಖುಷಿ ಆಗ್ತದೆ ಅಂದ್ರೆ, ನಮ್ಮ ಮನೆಗೆ ನೀವು ಬೆಳೆದಂತ ದ್ರಾಕ್ಷಿ ತಂದು, ಹಣ್ಣು ತಂದು ಕೊಟ್ಟು, ಪಾಪ ದಿವಸ ಒಬ್ರು ಯಾರೇ ಬರ್ತಾರೆ ಮನೆಗೆ ಬಂದ್ರ, ಅವರೇ ನಾನು ಬಂಗಾರ ಕೊಟ್ಟಿಲ್ಲ, ರೊಕ್ಕನೂ ಕೊಟ್ಟಿಲ್ಲ, ಬರ್ತಾರ ಸಾಹೇಬ್ರ ನಾವು ದ್ರಾಕ್ಷಿ ಬೆಳೆದಿವ್ರಿ ಅಂತ ಕೊಡ್ತಾರ, ದಾಳಿಂಬ್ರಿ ಬೆಳಿತೀವಿ, ಪೇರ್ ಬೆಳೆದಿವಿ ಅಂತ ಕೊಡ್ತಾರ, ಬಾಳೆಹಣ್ಣು ಬೆಳೆದಿವಿ ಅಂತೇಳಿ ಇವತ್ತು ಜಿಲ್ಲೆ ಅಂತ ಜನ ಇವತ್ತು ತಂದ್ರೆ ಏನ್ ನಮ್ಗ ತಾವು ಸ್ವಾಮೀಜಿಯವರು ಹೇಳಿದ್ರಲ್ಲ, ಈಗ ಸ್ವಾಮೀಜಿಯವರು ಹೇಳಿದಂಗೆ ತಾವು ಬೆಳೆದಂತ ಬೆಳೆಗಳ ಆ ಫಲ ಏನಿದೆ, ಆ ಫಲಗಳನ್ನ ತಂದು ಇವತ್ತು ನನಗೆ ಕೊಟ್ಟಿದಾರಲ್ಲ, ಅದೇ ಬಹಳ ದೊಡ್ಡ ಆಶೀರ್ವಾದ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರಲ್ಲಿ ಸಿಗುವಂತ ಸಂತೃಪ್ತಿ ಯಾವುದ್ರಾಗೂ ಇಲ್ಲ. ನಾವು ಮಾಡಿದಂತ ನೀರಾವರಿ ನೀರು ಕೊಟ್ಟಂತ ನೀರಲ್ಲಿ ಇವತ್ತು ದಿವಸ ನನಗೆ ತಾವು ತಂದು ಆ ಹಣ್ಣನ್ನು ತಂದು ನನ್ನ ಮನೆಗೆ ತಂದು ಕೊಡ್ತೀರಿ. ಎಷ್ಟೋ ಜನ ಬೆಂಗಳೂರಿಗೂ ತಂದು ಕೊಡ್ತಾರೆ. ಇವತ್ತು ಲಕ್ಷಾಂತರ ಇವತ್ತು ದಿವಸ ಬೋರ್ವೆಲ್ಗಳು ಫೇಲ್ ಆಗಿದ್ದು ಬೋರ್ವೆಲ್ಗಳೆಲ್ಲ ಮತ್ತದಾಗಿದಾವ. ಇದೊಂದು ಭಾಗ ಉಳಿದಿತ್ತು. ಆ ಕಡೆ ನಮ್ಮ ಚರ್ಚನ್ ಸುತ್ತಮುತ್ತಲ ಇಂಚಗೇರಿ, ಜಿಗಜಿಣಗಿ ಅದೆಲ್ಲ ಉಳಿದಿತ್ತು. ಅದರ ಉಪಯೋಜನೆ ಕೂಡ ನಾನೇ ರೂಪಿಸಿದಂತ ಆ 25 ಕೆರೆಗೀಗ ಅಲ್ಲಿ ನೀರು ಹರಿಸಿದ್ವಿ. ಈಗ ಬೇಸಿಗೆ ಆಗಿತ್ತು, ಸ್ವಲ್ಪ ಹರಿಸಿದ್ವಿ. ನಾಳೆ ಮಳೆಗಾಲದಾಗ ರಾಜವಾಲಗರ ಫುಲ್ ಹರಿಸ್ತೀವಿ. ಫುಲ್ ಹರಿಸೋಕರ ಆ ಚರ್ಚಿನ ಭಾಗದಾಗ ಏನದಲ್ಲ, ಭೀಮಾ ಇದ್ರಾಗ ನಿಮ್ಗೆ ಏನದವಲ್ಲ, ಜಿಗಜಿಣಗಿ, ಇಂಚಗೇರಿ, ಗುಂದವಾನ ಎಲ್ಲ ಹಳ್ಳಿಗಳಿಗೆ ಅಲ್ಲಿನೂ ಕೂಡ ನಮ್ಗೆ ಹೆಂಗ ನೀವು ಹಿಂಗ್ ಇದು ಮಾಡ್ತಾರಲ್ಲ ಹಂಗ ನಿಮ್ಮನ್ನು ಕೂಡ ಇವತ್ತೊಂದು ದಿವಸ ನೀವು ಚರ್ಚೆ ಏತ್ ನೀರಾವರಿ ಅವರು ಕೂಡ ಪಾಪ ಅದು ಮಾಡ್ಕೊಂಡಂತವ್ರು.
ರಾಜವಾಲ್ಗುರವರು ಕನಸಿತ್ತು. ಅಲ್ಲಿ ನಿಮ್ಮನ್ನು ಕೂಡ ಇವತ್ತು ಸಹ ಈಗ ತುಲಾಭಾರ ಮಾಡ್ತಾರೆ ಇವತ್ತು ಸಹ ಜನ. ಅಲ್ಲಿನೂ ಕೂಡ ಇದೇ ಭಾಗದಷ್ಟು ಸಂತೃಪ್ತಿ ಸಹ ಸಮೃದ್ಧಿ ಅದನ್ನು ಕೂಡ ಆ ಹಳ್ಳಿಗಳು ಆಗ್ತಾವು ಭೀಮಾ ತೀರದ ಮೇಲೆ. ಯಾಕೆ ಅವರೇ ನನಗೆ ಓಟ್ ಹಾಕಾಗಿಲ್ಲ, ಅವ್ರಿಗೆ ಯಾಕೆ ಮಾಡೋದು ಬಿಡತ್ತೆ ಬಿಟ್ಟಿಲ್ಲ. ನಾನು ಅವಧಿ ಮುಗಿದ ಮ್ಯಾಗ ನಾವು ಹೋಮ್ ಮಿನಿಸ್ಟರ್ದಾಗ ನಾನು ಮತ್ತೊಬ್ಬ ಇಂಜಿನಿಯರ್ ಮಹೇಶ್ ಅಲ್ಲ, ಅವನ ಹೆಸರು ಮಹೇಶ್, ಮಹೇಶ್ ಏನಪ್ಪಾ ಅಡ್ರೆಸ್ ಏನಪ್ಪ, ಮಹೇಶ್ ಮಯಪ್ಪ. ಮತ್ತ ಪೂರ್ತಿ ಹೆಸರು ಹೇಳ್ತೀನಿ ಕೇಳಲ್ಲ. ಒಬ್ಬ ಸಣ್ಣ ಒಬ್ಬ ಚಿಕ್ಕ ಇಂಜಿನಿಯರ್ ಅವ್ನಿಗೆ ಹೇಳಿದ್ನಿ, ನಾವು ತಿರುಗುಂದಿ ಅಕ್ವಾಡಕ್ಟರ್ ಮಾಡೀವಿ, ಭೂಮಿಗೆ ಹತ್ರ ನೀರು ಕೊಡಕ್ ಆಗಂಗಿಲ್ಲ, ಕೆರೆಗಳಿಗೆ ಕೊಡೋಣ ಅಂತ ಹೇಳಿ ಆ ಯೋಜನೆ ರೂಪಿಸಿದೀವಿ. ಎರಡು ಯೋಜನೆ ಮಾಡಿದ್ವಿ, ಒಂದು ಇದ್ರ ಮ್ಯಾಗ ಕಣ್ಣೂರ್ ಮ್ಯಾಗ ಹಾಯಿಸಿ ಒಂದು ಸೀದಾ ಕಾರಣಾಂತರದೊಂದು ಉಳಿತು. ಮುಂದೆ ಇವತ್ತೊಂದು ದಿವಸ ಅದನ್ನು ಕೂಡ ಇವತ್ತೊಂದು ದಿವಸ ಮುಕ್ತಾಯಗೊಂಡು ಇವತ್ತೊಂದು ದಿವಸ ಬಹುಶಃ ವಿಜಯಪುರ ಜಿಲ್ಲೆಯಲ್ಲಿ ಈ ಗೆಜೆಟ್ ನೋಟಿಫಿಕೇಶನ್ ಪೂರ್ವದಲ್ಲಿ ಇವತ್ತೊಂದು ದಿವಸ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯದ ಅದೆಲ್ಲವನ್ನು ಕೂಡ ಇವತ್ತೊಂದು ದಿವಸ ನಾನು ಮಾಡಿದ್ದೀನಿ ಅಂತ ಹೇಳಿ ಬಹಳ ಸಂತೋಷದಿಂದ ಇವತ್ತೊಂದು ದಿವಸ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಇವತ್ತೊಂದು ದಿವಸ ಮಾಡಿದ್ವಿ. ಇದನ್ನು ಶೀಘ್ರದಲ್ಲೇ ಇದನ್ನು ಮುಕ್ತಾಯಗೊಳಿಸಿ ಇದರ ಡೈರೆಕ್ಟ್ ಆಗಿ ನಾವು ಹೊಲಗಳಿಗೆ ನೀರು ಕೊಡ್ತಿದ್ರು ಕೂಡ ಇಂಡೈರೆಕ್ಟ್ ಆಗಿ ನಿಮಗೆಲ್ಲ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದ, ಯಾಕಂದ್ರೆ ಗೆಜೆಟ್ ನೋಟಿಫಿಕೇಶನ್ ಒಂದು ನಮ್ಮ ಮೇಲೆ ಬಂಧನವಿರುವುದರಿಂದ ಅದು ಆಗುವವರೆಗೆ ಅದನ್ನ ಏನು ಸಾಧ್ಯ ಆಗ್ತದೆ ಅಷ್ಟು ಸಂತೃಪ್ತಿಯನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ, ಇವತ್ತು ನಾವು ಕೈಗಾರಿಕಾ ಸಚಿವನಾಗಿನೂ ಕೂಡ ಇವತ್ತು ಏನು ಸಾಧ್ಯ ಆಗ್ತದೆ ಅಷ್ಟು ಕೈಗಾರಿಕೆಗಳು ನಮ್ಮ ಜಿಲ್ಲೆಗೆ ಬರಬೇಕು ಅನ್ನೋ ದೃಷ್ಟಿಯಿಂದ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಿದೀವಿ. ಸುಮಾರು 40-45 ಸಾವಿರ ಕೋಟಿ ರೂಪಾಯಿ ಇಲ್ಲಿ ಇಂಡಸ್ಟ್ರೀಸ್ ಬರ್ಲಿಕ್ಕೂ ಕೂಡ ಇವತ್ತು ತಮ್ಮ ಒಲವನ್ನ ತೋರಿದಾರ ಇತ್ತೀಚೆಗೆ ನಡೆದಂತ ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾಜದಲ್ಲಿ ಮಾತನ್ನ ಹೇಳಿ, ಮೊನ್ನೆ ಒಂದು 500 ಮಂದಿಗೆ ನೌಕರಿ ಕೊಡಿಸಿದ್ವಿ ನಾವು. ಒಂದು 5-10 ಸಾವಿರ ಮಂದಿಗೆ ನೌಕರಿನೂ ಕೂಡ ಕೊಡಿಸಬೇಕು ಅನ್ನೋ ಉದ್ದೇಶದಿಂದ ಈಗ ಮಾಡಿದೀವಿ. ಒಂದು 500 ಆಗ್ಯದ. ಈಗ ಇನ್ನೊಂದ್ ಸ್ವಲ್ಪ ದಿವಸದಾಗ ಹೆಚ್ಚಿಗೆ ನೌಕರಿಗಳನ್ನು ಕೊಡಿಸುವಂತ ಪ್ರಯತ್ನ ಮಾಡ್ತೀನಿ. ಮತ್ತು ಎಲ್ಲಾ ಕಂಪನಿಗಳು, ಆ ಕಂಪನಿಗಳು ಕಡೆ ಹತ್ರ ನಮ್ಮ ರೂಢಿಗೆ ಹೇಳಿದಾಗ CSR ಅಂತ ಇರ್ತದೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಂದ್ರೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಅವರು ಮಾಡುವಂತ ಫ್ಯಾಕ್ಟರಿಗಳಿಗೆ ಬರುವಂತ ಲಾಭ ಏನಿರ್ತದಲ್ಲ, ಆ ಲಾಭದಾಗ 2% ಇವತ್ತು ದಿವಸ ಅವರು ಇಂಥ ಕಾರ್ಯಕ್ರಮ ಕೊಡಬೇಕು ಅಂತ ಹೇಳಿದೆ. ಅದಕ್ಕೆ ಅವ್ರಿಗೆಲ್ಲರಿಗೂ ನಾ ಕರೆದು ಕೇಳಿ ಇವತ್ತು ನನ್ನ ಮತಕ್ಷೇತ್ರದಾಗ ಈ ಶಾಲಾ ಕಟ್ಟಡಗಳು ಏನದಾವಲ್ಲ, ಆ ಶಾಲಾ ಕಟ್ಟಡಗಳಿಗೆ ಒಂದು 100 ಕೋಟಿ ರೂಪಾಯಿ ಇವತ್ತು ಎಲ್ಲಾ ಶಾಲೆಗಳು ಇವತ್ತು ಸಹ ಸುಸಜ್ಜಿತವಾದಂತ ಯಾವ ರೀತಿ ವಿಜಯಪುರದ ಶಾಲೆ ಇದಾವಲ್ಲ ಆ ರೀತಿ ಶಾಲೆಗಳಾಗಬೇಕು. ಎಷ್ಟೋ ಕಡೆ ಅವರು ಟೀಚರ್ಸ್ನೂ ಅವರೇ ಕೊಡ್ತಾರೆ, ಶೌಚಾಲಯ ಎಲ್ಲವನ್ನ ಮಾಡಿ ಸುಸಜ್ಜಿತವಾದಂತ ಕೊಡ್ತವೆ. ಅದನ್ನು ಕೂಡ ಇವತ್ತು ದಿವಸ ನಾನು ಮಾಡ್ತಾ ಇದೀವಿ. ಈಗ ಬಹುಶಃ ಒಂದು 30-40% ಮುಗಿದಾವು. ಇನ್ನೊಂದು ವರ್ಷದಲ್ಲಿ ಬಹುತೇಕ ಎಲ್ಲಾನು 100 ಶಾಂತಿ ಪ್ರಿಯರು. ಆದ್ರೂ ಕೂಡ ಮೊನ್ನೆ ತಾವು ನೋಡಿದಿರಿ, ನಮ್ಮ ನೆರೆಯ ಪಾಕಿಸ್ತಾನ ದೇಶ ಅದೊಂದು ದರಿದ್ರ ರಾಷ್ಟ್ರ ಇದ್ದಂಗೆ, ರೋಗ್ ಸ್ಟೇಟ್ ಅಂತೀವಿ. ಮೊನ್ನೆ ಪಹಲ್ಗಾಮ್ನಲ್ಲಿ ಪಾಪ ನಿರಪರಾಧಿಗಳು, ಮುಗ್ಧ ಜನರು ಪ್ರವಾಸಿಗೆ ಹೋದಂತ 26 ಜನರನ್ನ ಇವತ್ತು ದಿವಸ ಅಲ್ಲಿ ಉಗ್ರಗಾಮಿಗಳು, ಆತಂಕವಾದಿಗಳು ಇವತ್ತು ದಿವಸ ಅವ್ರನ್ನ ಗುಂಡಿಕ್ಕುಕೊಂಡಿದಂಥದ್ದು. ಅದಕ್ಕೆ ನಿನ್ನೆ ಅದಕ್ಕೆ ಪ್ರತಿಕಾರವಾಗಿ ಇವತ್ತಿನ ದಿವಸ ನಾವು ಆಪರೇಷನ್ ಸಿಂಧೂರ ಅಂತ ಹೇಳಿ ಮಾಡಿ ಅವರ ಅಡುಗೆ ತಾಣಗಳೇನಿತ್ತಲ್ಲ, ಆ ಅಡುಗೆ ತಾಣಗಳ ಮೇಲೆ ಇವತ್ತಿನ ದಿವಸ ನಾವು ಅವ್ರಿಗೆ ನಮ್ಮ ದೇಶ, ನಮ್ಮ ಸೈನಿಕರು, ನಮ್ಮ ಏರ್ ಫೋರ್ಸು ದಾಳಿ ಮಾಡಿ ಇವತ್ತಿನ ದಿವಸ ಪ್ರತೀಕಾರವನ್ನ ತೀರಿಸುವಂತ ಕೆಲಸ ಇವತ್ತಿನ ದಿವಸ ಮಾಡಿದ್ದಾರೆ. ನಾನು ಒಂದೇದು ಆ ಕುಟುಂಬಗಳು ಏನು 26 ಕುಟುಂಬಗಳು ಇವತ್ತಿನ ದಿವಸ ಪ್ರಾಣ ಇವತ್ತಿನ ದಿವಸ ಹೋಗಿದವರೆಲ್ಲರಿಗೂ ಕೂಡ ನಾನು ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೇನೆ. ಅವರಿಗೆ, ಆ ಕುಟುಂಬಕ್ಕೆ ಭಗವಂತ ಎಲ್ಲ ರೀತಿಯ ಶಕ್ತಿಯನ್ನ ಇವತ್ತಿನ ದಿವಸ ದಯಪಾಲಿಸಲಿ ಮತ್ತು ಸರ್ಕಾರ ಎಲ್ಲ ರೀತಿಯಿಂದ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ರೀತಿಯಿಂದ ಅವರಿಗೆ ಸಹಾಯ ಸಹಕಾರ, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಇನ್ನಿತರ ಎಲ್ಲ ಸೌಲಭ್ಯಗಳನ್ನ ಅವ್ರಿಗೆ ನಾವು ಕೊಡುವಂಥದ್ದನ್ನ ನಾವು ಮಾಡಬೇಕು ಅನ್ನೋ ಮಾತನ್ನ ಮಾಡ್ತಾ ಇದೀವಿ ಅನ್ನೋದು ಕೂಡ ಹೇಳಿ, ಇವತ್ತು ನಮ್ಮ ಸೈನಿಕರು, ನಮ್ಮ ಆರ್ಮಿ, ನಮ್ಮ ಏರ್ ಫೋರ್ಸ್ ಇವತ್ತಿನ ದಿವಸ ಏನು ಈ ಕಾರ್ಯಾಚರಣೆ ಮಾಡಿದೆ, 9 ಅಡಗತಾಣಗಳ ಮೇಲೆ ಇವತ್ತು ದಿವಸ, ಅಂದ್ರೆ ನಾವು ನಾಗರಿಕರ ಇದ್ರ ಮೇಲೆ ಇವತ್ತು ದಿವಸ ಮಾಡಿಲ್ಲ, ಯಾರು ಉಗ್ರಗಾಮಿಗಳ ಅವ್ರ ಅಡಗತಾಣಗಳಿದಾವಲ್ಲ, ಅವ್ರ ಸೆಂಟರ್ಗಳು ಏನಿದಾವೆ, ಆಫೀಸ್ ಅಂತ ಅವ್ರ ಅದ್ರ ಮೇಲೆ ಇವತ್ತು ನಾವು ಅವ್ರ ಮೇಲೆ ವಿಮಾನ ದಾಳಿ ಮಾಡಿ ಅವರಿಗೆ ನಾವು ತಕ್ಕ ಪಾಠವನ್ನು ಸಾಧಿಸಿದ ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ನಮ್ಮ ಇಂಡಿಯನ್ ಆರ್ಮಿ ಏನಿದೆ ಅದಕ್ಕೆ ನಾವು ಏರ್ ಫೋರ್ಸ್ ಇದೆ ಅವರಿಗೆ ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಇವತ್ತೊಂದು ದಿವಸ ಈ ಮೂಲಕ, ಈ ಕಾರ್ಯಕ್ರಮದ ಮೂಲಕ ಒಂದು ಅವಕಾಶ ನಿನ್ನೆ ಇದು ಆಗಿದೆ ರಾತ್ರಿ. ಇವತ್ತು ನಾವೆಲ್ಲರೂ ಇವತ್ತು ದೇಶದಲ್ಲಿ ಇವತ್ತು ದಿವಸ ಅವ್ರ ಬಗ್ಗೆ ನಾವು ಗರ್ವವನ್ನು ಹೊಂದಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಊಟಕ್ಕೂ ವಿಶ್ರಾಂತಿ ಇಲ್ಲದೆ.